ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರ, ಒಂದು ಎರಡು ಸಾವಿರದ ಹದಿನೆಂಟು ಮಾಡಲು ಒಂದು ಮಾರುತಿ omni van sale ಇಗೆ ಬಂದಿದೆ ವೀಕ್ಷಕರೇ. ಎಲ್ ಪಿ ಜಿ ಕೂಡ ಇರೋಂಥ ಒಂದು ಗಾಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಗೆ ನೋಡಿ, ಪೂರ್ತಿಗೆ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದಾಗ ಫೇಸ್ಬುಕ್ ಕಡೆ sale ಮಾಡ್ಕೊಬೇಕಂದ್ರೆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ. ಸರಿಯಾಗಿ ಕೇಳಿಸ್ಕೊಳ್ಳಿ, ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಏನಾದರೂ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಗಳು ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವಿಡಿಯೋ ಮಾಡಿ ಯೂಟ್ಯೂಬ್ ಫೇಸ್ಬುಕ್ಕಲ್ಲೆಲ್ಲ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ sale ಆಗೋ ಥರನೂ ಮಾಡ್ಕೊಡ್ತೀವಿ ಅಂತ ಕೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
omni ಸರ್, ಎರಡು ಸಾವಿರದ ಹದಿನೆಂಟು ಮಾಡಲ್ ರೀ.
ಮಾರುತಿ omni ಎರಡು ಸಾವಿರದ ಹದಿನಾಲ್ಕು ಮಾಡಲಾ?
ಹದಿನೆಂಟು ಹದಿನೆಂಟು ಸರ್.
ಹದಿನೆಂಟಾ?
ಹಾಂ ಸರ್.
ಓಕೆ, ಮಾಡಲು ಹದಿನೆಂಟು, ಓನರ್ ಎಷ್ಟು ಜನ?
ಓನರು ನಾವು ನಾವೇ ಫಸ್ಟ್ ಓನರ್ ಸರ್. ನಮ್ಮ ಅಣ್ಣ ತಮ್ಮದಲ್ಲೇ ಫಸ್ಟ್ ಸೆಕೆಂಡ್ ಆಗಿದೆ.
ಅಂದರೆ ಈಗ ಸೆಕೆಂಡ್ ಓನರ್ ಆಗಿದೆಯಾ?
ಸೆಕೆಂಡ್ ಓನರಲ್ಲಿದೆ, ತೊಗೊಳೋರು ಮೂರನೇದವ್ರು ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಹ್ಞೂ ಸರ್, ಗಾಡಿ ಅರವತ್ತೆಂಟು ಚಿಲ್ಲರೆ ಓಡಿತ್ತು. ಬಟ್ ಅದು ಮೆಟ್ರೋ ಹೊಸದು ಹಾಕ್ಸಿದ್ದೀವಿ ರೀಸೆಂಟಾಗಿ.
ಹ್ಞೂ
ಅದು ಸುಮ್ಮನೆ ರಿಪೇರಿ ಮಾಡೋಕ್ಕೆ ಅದು ದುಡ್ಡು ಜಾಸ್ತಿ ಕೇಳಿದ್ರು, ಅದಕ್ಕೆ ಹೊಸದು ಹಾಕ್ಸಿ ಈಗ ಒಂದು ಐದು ಐದು ಸಾವಿರ ಇದೆ ಸರ್.
ಓಕೆ
ಅಂದರೆ ಟೋಟಲ್ ಒಂದು ಅರವತ್ತೆಂಟು ಒಂದು ಐದು ಎಪ್ಪತ್ತ್ಮೂರು ಓಡಿದೆ ಸರ್.
ಓಕೆ, ಗಾಡಿದು ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಹಾಂ ಸರ್, ಜೂನ್ವರೆಗೂ ಇದೆ.
ಓಕೆ, ಈಗ ಗಾಡೀಲಿ ಟೈರ್ ಪರ್ಸೆಂಟೇಜ್ ಎಲ್ಲ ಎಷ್ಟಿದಾವೆ?
ಹಾಂ, ನೈಂಟಿ ಪರ್ಸೆಂಟೇಜ್ ಇದೆ ಸರ್.
ಓಕೆ, ಪ್ಯೂರ್ ಪೆಟ್ರೋಲ್ ಅಥವಾ L P G, C N G?
ಇದೆ ಸರ್, ಸೇಮ್ ಇದೆ, ಎಲ್ ಪಿ ಜಿ ಇದೆ ಸರ್.
L P G ಇದೆಯಾ?
ಹ್ಞೂ.
ಓಕೆ, ಆರ್ ಸಿ ಕಾರ್ಡಲ್ಲಿ ಎಂಟ್ರಿ ಇದೆಯಾ?
ಹಾಂ ಸರ್, ಎಂಟ್ರಿ ಇದೆ.
ಓಕೆ, ಈಗ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ? ಏನೋ ಟಿಂಕರ್ ಕೆಲಸ, ರೀಪೇಂಟು ಏನಾದರೂ ಆಗಿದೆಯಾ?
ಏನಿಲ್ಲ ಸರ್, ಒರಿಜಿನಲ್ ಹೆಂಗಿದೆ ಹಂಗೆ ಇದೆ. ಒಂದು ಸ್ವಲ್ಪ ಫ್ರಂಟ್ ಡ್ರೈವರ್ ಹತ್ರ ಒಂದು ಸ್ವಲ್ಪ ವರ್ಕ್ ಇದೆ, ಅದೇನು ಬೇಕಂದರೆ ಮಾಡಿಸ್ಕೊಡ್ತೀವಿ.
ಹ್ಞೂ ಓಕೆ, ಹಾಗೆ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ?
ಏನಿಲ್ಲ ಸರ್, ಕ್ಲಿಯರ್ ಇದೆ.
ಏನಾದರೂ ಬಂಪರು, ಕ್ಯಾರಿಯರು, ಟಾಪ್ ಎಲ್ಲ ಇದಾವಾ?
ಹಾಂ ಸರ್, ಫ್ರಂಟ್ ಬಂಪರ್ ಇದೆ, ಬ್ಯಾಕ್ ಇದೆ, ಅದನ್ನು ತೆಗೆದಿಟ್ಟಿದ್ದೀವಿ. ಬೇಕಂದ್ರೆ ಅವರು ಅದ್ರ ಜೊತೆ ಕೊಡ್ತೀವಿ ಅದನ್ನು.
ಹಾಂ ಓಕೆ, ಸೀಟ್ಸ್ ಎಲ್ಲ ಒಳಗೆ?
ಕ್ಯಾರೆ ಸೀಟಿಗೆ ಕುಷನ್ ಎಲ್ಲ ಚೆನ್ನಾಗಿದೆ ಸರ್, ಕಂಪ್ನಿದೇ ಇರೋದು ಇರೋದು ಇನ್ನು.
ಹ್ಞೂ
ನಾವೇನು ಎಕ್ಸ್ಟ್ರಾ ಮಾಡಿಸಿಲ್ಲ.
ಓಕೆ,
ಹ್ಞೂ.
ರೀಸೆಂಟಾಗಿ ಮೇಜರ್ ಸರ್ವಿಸ್ ಆಗಿದೆ ಸರ್ ಗಾಡಿದು.
ಹ್ಞೂ
ಅಂದ್ರೆ new meter, clutch plate, pressure plate, axle axle bearing, front wheel bearing, front disc plate, brake, timing belt, pulley belt, radiator cleaning, coolant, gear box oil, housing oil, clutch cable, accelerator cable, water pump, manifold cleaning, total ಬಾಡಿದು, ಪಾಟ set, suspension, bushkit, complete A to Z work ಆಗಿದೆ ಸರ್.
ಹ್ಞೂ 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 ಅಂದರೆ ತಗೊಂಡು ಈಗ ಅವ್ರು ಓಡಿಸ್ಕೊಂಬ ಅಷ್ಟೇ, ಏನು ಕೆಲಸ ಇಲ್ಲ?
ಒಂದು ರೂಪಾಯಿ ಇಲ್ಲ ಸರ್ ಕೆಲಸ. ಅದೇ ಫ್ರಂಟಲ್ಲಿ ಏನು ಅದು ಸ್ವಲ್ಪ ಟಿಂಕರಿಂಗ್ ವರ್ಕ್ ಇದೆ.
ಹ್ಞೂ ಹ್ಞೂ
ಅದು ಇಲ್ಲಿ ಕೇಳಿದ್ರು ನಾವು ಲೋಕಲ್ ಮಾಡ್ಸೋದು ಬೇಡ, ಹುಬ್ಳಿಯಲ್ಲಿ ಮಾಡ್ಸೋಣ ಅಂತ ಸುಮ್ಮನೆ ಇದ್ವಿ.
ಹ್ಞೂ
ಅದೊಂದು ಸ್ವಲ್ಪ ಒಂದು ಅಂದರೆ ಅದು ಕಂಪ್ನಿದು ಮೆಶ್ ಇದು ಇದು ಬಂದಿರುತ್ತಲ್ಲ ಸರ್ ಗಮ್ಮದು, ಅದು ನಾವು ತೆಗೆದಿರಲಿಲ್ಲ.
ಹ್ಞೂ ಹ್ಞೂ
ಅದು ರೀಸೆಂಟಾಗಿ ನಾವು ಕಟ್ ಮಾಡಿ ತೆಗೆದಾಗ ಅದು ಸ್ವಲ್ಪ ವಾಟರ್ ಎಲ್ಲ ಸ್ಟೋರೇಜ್ ಆಗಿ ಒಂದು ಸ್ವಲ್ಪ ಕಟ್ಟಾಗಿದೆ.
ಹ್ಞೂ ಓಕೆ.
ಅದನ್ನ ಅದನ್ನು ಲಾಸ್ಟ್ ಟೈಮ್ ಇಲ್ಲಿ ಕೇಳಿದ್ವಿ ನಾವು, ಸ್ವಲ್ಪ ಬೇರೆ ಕೆಲಸದಲ್ಲಿ ಬಿಸಿರೋದ್ರಿಂದ ಮಾಡ್ಸೋಕ್ಕಾಗಿಲ್ಲ.
ಹ್ಞೂ
ಅದೊಂದು ಎರಡು ಸಾವಿರ ಕೇಳಿದ್ರು ಮಾಡೋಕ್ಕೆ.
ಹ್ಞೂ
ಬೇಕಂದ್ರೆ ಅದು ದುಡ್ಡು ಕೊಡೋದ್ರೆ ದುಡ್ಡು ಕೊಡ್ತೇವೆ, ಇಲ್ಲ ಕಟ್ ಅವರೇ ಮಾಡಿಸ್ಕೊಂತಾರಂದ್ರೆ ಮಾಡಿಸ್ಕೊಳ್ಳಿ.
ಓಕೆ.
ಗಾಡಿ ತುಂಬ ಸ್ಮೂತ್ ಇದೆ ಸರ್. ಅದು ಹೆಚ್ಚಿಗೆ ನಾವು ಗಾಡಿ ತೊಗೊಳೋರೆ ಒಂಥರ ಅದೃಷ್ಟವಂತರು ಅಷ್ಟೇ.
ಹ್ಞೂ ಹ್ಞೂ ಎಲ್ಲಿದೆ ಸರ್ ಗಾಡಿದು?
ಲಕ್ಷ್ಮೇಶ್ವರ ಸರ್.
gadag ಡಿಸ್ಟಿಕಾ?
ಹಾಂ.
ಓಕೆ, ಅಲ್ಲೇ ಲಕ್ಷ್ಮೇಶ್ವರನ ಇನ್ಯಾವ್ದಾರು ಅಕ್ಕಪಕ್ಕ ಹಳ್ಳಿನ?
ಇಲ್ಲ ಸರ್, ಲಕ್ಷ್ಮೇಶ್ವರನ.
ಓಕೆ, ಏನಾಯ್ತು ಗಾಡಿ ಪ್ರೈಸು?
ನೋಡಿ ಸರ್, ಮಾಡಲ್ ಪ್ರಕಾರ ಗಾಡಿ ಮಾತ್ರ ತುಂಬ ನೀಟಾಗಿದೆ.
ಹ್ಞೂ
ನಾವು ಮೂರು ನಲ್ವತ್ತು ಹೇಳ್ತೇವೆ ಸರ್, ಹೆಚ್ಚು ಕಡಿಮೆ ನೋಡೋಣ ನಿಮ್ಮ ಕಡೆಯಿಂದ ಯಾರಾದರೂ ಬಂದರೆ.
ಮೂರು ಮ್ಯಾಕ್ ಹೋಗ್ಬೇಡ್ರಿ, ಸ್ವಲ್ಪ ನೋಡಿ ಹೆಚ್ಚು ಕಮ್ಮಿ ಮಾಡಿ.
ಮಾಡಿಕೊಡೋಣ ಸರ್. ಗಾಡಿ ಏನು ಅದೇ ಫಸ್ಟ್ ಅವ್ರು ಬಂದು ಗಾಡಿ ನೋಡಲಿ, ಯಾಕಂದರೆ ಗಾಡಿಯಲ್ಲಿ ಒಂದು ಏನಾದ್ರು ಕೆಲಸ ಇದ್ದರೆ ಅದು ಒಂಥರ ಕಡಿಮೆ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಅಲ್ಲ, ನೀವು ಹೇಳಿದ್ದೆಲ್ಲ ನೋಡಿದ್ರೆ ಈಗ ಮೋಸ್ಟ್ಲಿ ಆಲ್ಮೋಸ್ಟ್ ಎಲ್ಲ ಕೆಲಸ ಏನಿಲ್ಲ ಅನಿಸುತ್ತೆ.
ಏನಿಲ್ಲ ಸರ್, ಗಾಡಿ ಅದು ಇಂಜನ್ ಆಯಿಲ್ ಒಂದು ಈಗ ಚೇಂಜ್ ಮಾಡ್ಕೋಬೇಕು ಅಷ್ಟೇ. ಅದು ಇನ್ನೊಂದು ಮೂರು ಸಾವಿರ ರನ್ ಆದರೆ ಬೇಕಂದ್ರೆ ಮನೇಲಿ ಇಟ್ಟಿದ್ದೀನಿ ಇಂಜನ್ ಆಯಿಲು ಕೊಡ್ತೀನಿ, ತೊಗೊಂಡು ಹೋಗಲಿ.
ಹ್ಞೂ ಹ್ಞೂ
ಯಾಕಂದರೆ ನಾವು ನಾರ್ಮಲ್ ಏನು ಫೈವ್ ಡಬ್ಲ್ಯೂ ತರ್ಟಿ ಬರುತ್ತಲ್ಲ ಸರ್ ಕ್ಯಾಸ್ಟ್ರಾಲು, ಅದು ಬಿಟ್ಟರೆ ಬೇರೆ ಯಾವ ಇಂಜನ್ ಆಯಿಲು ಯೂಸ್ ಮಾಡಿಲ್ಲ ನಾವು ಗಾಡಿಗೆ.
ಹ್ಞೂ ಹ್ಞೂ ಓಕೆ.
ಮತ್ತು ಸಾವಿರದ ಆರುನೂರು ಏಳ್ನೂರು ರೂಪಾಯಿ ಇದೆ ಅದು.
ಹ್ಞೂ ಹ್ಞೂ
ಅದನ್ನು ಬಿಟ್ಟರೆ ಎಲ್ಲ ಎಲ್ಲ ಸ್ಟ್ಯಾಂಡರ್ಡೇ ಯೂಸ್ ಮಾಡಿದ್ದೇವೆ ಗಾಡೀಲಿ, ಎಲ್ಲ ಎಮ್ ಜಿ ಪಿ ಐಟಮೇ ಇರೋದು.
ಹ್ಞೂ
ಬೇಕಂದ್ರೆ ಅವರು ಬಿಚ್ಚಿ ನೋಡ್ಕೊಂಡು ತೊಗೊಂಡು ಹೋಗಲಿ, ಅದರಲ್ಲಿ ಏನಿದೆ.
ಓಕೆ, ಈಗ ಮೂರು ನಲ್ವತ್ತರಲ್ಲಿ ಕಡಿಮೆ ಆಗುತ್ತೆ ಸರ್?
ಮಾಡಿಕೊಡ್ತೇನೆ ಸರ್.
ಹ್ಞೂ ಓಕೆ, ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ನಂಬರ್ ಹಾಕಿ ಸರ್.
ಸರಿ ಸರ್, ಓಕೆ.
ಜುನೂನ್ ಕಸ್ಟಮರ್ ಬರಲಿ ಸರ್, ಸುಮ್ಮನೆ ಇವರು ಒಬ್ಬೊಬ್ರು ಅದು ಏನಂತಂದರೆ ಇವಾಗ ನಾವು ಹೇಳಿದ್ದು ಗಾಡಿನ ಆ ಥರ ಇಟ್ಕೊಂಡಿದ್ದೀವಿ.
ಹ್ಞೂ ಅದೇ ಅದೇ
ಅದು ಬಂದು ಇಲ್ಲಿ ಕಡಿಮೆ ರೇಟಿಗೆ ಕೇಳಿದ್ರೆ ನಮಗೂ ಬೇಜಾರಾಗುತ್ತೆ.
ಹ್ಞೂ
ತೊಗೊಂಡು ಹೋಗೋರು ಮಾತ್ರ ನಾನು ಹೇಳ್ತೀನಲ್ಲ ಸರ್, ಇನ್ನೊಂದು ಏಳು ವರ್ಷ ಯಾವ ಕೆಲಸನೂ ಮೇಜರ್ ವರ್ಕ್ ಯಾವುದೂ ಬರೋಲ್ಲ.
ಹ್ಞೂ
ಕಂಪ್ಲೀಟ್ ಇದು ಫ್ರೇಮ್ ಕೂಡ ಹಾಕ್ಸಿದ್ದೀವಿ, ಯಾವುದು ಸೆಂಟ್ರಲ್ ಡೋರ್ ಫ್ರೇಮ್ ಬರುತ್ತಲ್ಲ ಅದೆಲ್ಲ ಎಲ್ಲ ಹೊಸದಿದೆ.
ಹ್ಞೂ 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 ಹ್ಞೂ
ಎಲ್ಲರ ಏನಂದರೆ ಸ್ವಲ್ಪ ಕೆಲಸ ಇದ್ರೂ ಆಗಿದ್ದಾಗ ಮಾಡಿ ಕ್ಲಿಯರ್ ಮಾಡಿ ಇಟ್ಕೊಂಡಿದ್ದೇವೆ.
ಹ್ಞೂ
ಚೆನ್ನಾಗಿದೆ ಸರ್ ಗಾಡಿ. ಹ್ಞೂ.
ಓಕೆ ಸರ್.
ರೀಸೆಂಟಾಗಿ ಒಂದು ಮೂರು ಸಾವಿರ ರೂಪಾಯಿ ಬರೀ ಲೈಟ್ ಲೈಟಿಂಗ್ ಇದೆ ಅದರಲ್ಲಿ.
ಹ್ಞೂ ಹ್ಞೂ
ಫ್ರಂಟ್ ಲೈಟಿಂಗ್ ಎಲ್ಲ ಆಗಿದೆ.
ಹ್ಞೂ ಸರಿ ಸರ್, ಆಯ್ತು, ನಂಬರ್ ಇದೇ ಹಾಕಿರ್ತೀನಿ.
ಹಾಂ, ಹಾಕಿ ಸರ್, ಹಾಕಿ.
ಓಕೆ, ಸರಿ ಸರ್.